ಅಯೋಧ್ಯೆಯಲ್ಲಿ ಮೋದಿ ರಾಮ್ಲಲ್ಲ ಪ್ರತಿಷ್ಠಾಪನೆಯಲ್ಲಿ ತೊಡ್ಕೊಂಡು ಧರ್ಮದ ಹೆಸರಲ್ಲಿ ಚುನಾವಣಾ ರಾಜಕಾರಣ ಮಾಡ್ತಾ ಕ್ಯಾಮ್ರಾಗಳಿಗೆ ಪೋಸ್ ಕೊಡ್ತಿದ್ದಾಗ ಅತ್ತ ಅವರದೇ ಗುಣಗಾನದಲ್ಲಿ ನಡ್ಡಾ ತೊಡಗಿದ್ದು ಆಕಸ್ಮಿಕವೇನು ಅಲ್ಲ ಅಂತಾನೆ ಹೇಳಬೇಕು. ಯಾಕಂದ್ರೆ ಬಿಜೆಪಿಯ ಎಲ್ಲರ ನಡವಳಿಕೆಯು ಈಗ ಸ್ಕ್ರಿಪ್ಟೆಡ್ ಅಥವಾ ಪೂರ್ವಯೋಜಿತ ಲೆಕ್ಕಾಚಾರದಂತೆಯೇ ಇರುತ್ತೆ. ಯಾಕಂದ್ರೆ ಅವರಿರೋದು ಮೋದಿ ನಾಯಕತ್ವದಲ್ಲಿ. ಅಂತಹ ಮೋದಿ ನಾಯಕತ್ವದಲ್ಲಿ ಬಿಜೆಪಿ ಹೇಗೆಲ್ಲ ತನ್ನ ಹಾದಿಯನ್ನ ನಿರಾತಂಕಗೊಳಿಸ್ಕೊಂಡಿದೆ ಅನ್ನೋದನ್ನ ನೋಡಬೇಕು. ಯಾರೂ ತನ್ನ ಹಾದಿಗೆ ಅಡ್ಡಿಯಾಗದ ಹಾಗೆ ಅದು ವ್ಯವಸ್ಥೆಯನ್ನ ಮಾಡಿಕೊಂಡಿದೆ. ರಥಯಾತ್ರೆ ಮೂಲಕ ರಾಮ ಮಂದಿರದ ಪ್ರತಿಪಾದನೆ ಮತ್ತು ಕೋಮು ಧ್ರುವೀಕರಣದ ರಾಜಕಾರಣವನ್ನ ಶುರು ಮಾಡಿದಂಥ ಅಡ್ವಾಣಿಯವರನ್ನ ಮೋದಿ ಅವರ ಬಿಜೆಪಿ ಹೇಗೆ ಪಕ್ಷದಲ್ಲೇ ಮೂಲೆ ಗುಂಪು ಮಾಡ್ತು ಅನ್ನೋದನ್ನ ನಾವೆಲ್ಲ ನೋಡಿದ್ದೀವಿ. ಹಾಗೇನೆ ಬಾಬ್ರಿ ಮಸೀದಿ ಧ್ವಂಸದಲ್ಲಿ ಅತ್ಯಂತ ಸಕ್ರಿಯವಾಗಿ ಭಾಗಿಯಾಗಿದ್ದಂಥ ಬಾಳಾ ಠಾಕ್ರೆ ಅವರ ಶಿವಸೇನೆಯನ್ನ ಕೂಡ ಒಡೆಯುವಂಥ ಕೆಲಸ ಅತ್ಯಂತ ವ್ಯವಸ್ಥಿತವಾಗಿಯೇ ನಡೀತು. ಠಾಕ್ರೆ ಬಣ ಹೋಳಾಗಿ ಈಗ ಏಕನಾಥ್ ಶಿಂದೆಯ ಬಣನೇ ಅಧಿಕೃತ ಶಿವಸೇನೆ ಎಂದಾಗೋದ್ರೊಂದಿಗೆ ಠಾಕ್ರೆ ಪುತ್ರ ಉದ್ಧವ್ ಠಾಕ್ರೆ ಅವರು ಅಯೋಧ್ಯೆ ಅಬ್ಬರದಲ್ಲಿ ಯಾವ ಕ್ರೆಡಿಟ್ ಅನ್ನ ಕೂಡ ತೆಗೆದುಕೊಳ್ಳೋದಿಕ್ಕೆ ಅವಕಾಶನೇ ಇಲ್ಲದಂತೆ ಮಾಡಲಾಯಿತು. ರಾಮ ಮಂದಿರಕ್ಕಾಗಿ ಹೋರಾಡಿದ್ದಂಥ ಹಿಂದುತ್ವದ ಐಕಾನ್ ಬಾಳಾ ಠಾಕ್ರೆಯ ಪುತ್ರನೇ ಅಯೋಧ್ಯೆಗೆ ಬಾರದ ಹಾಗೆ ರಾಜಕೀಯ ಮಾಡಲಾಯಿತು. ಠಾಕ್ರೆಯ ಪಕ್ಷವನ್ನೇ ಇಬ್ಬಾಗ ಮಾಡಿಬಿಡ್ಲಾಯಿತು. ಅಯೋಧ್ಯೆಗೆ ಸಿನಿಮಾ ನಟರು, ಸೆಲೆಬ್ರಿಟಿಗಳು, ಉದ್ಯಮಿಗಳು, ಗಾಯಕರು, ಸಂತರು ಎಲ್ಲರೂ ಬಂದಿದ್ರು. ಆದ್ರೆ ರಾಮ ಜನ್ಮಭೂಮಿ ಆಂದೋಲನ ಶುರು ಮಾಡಿದಂಥ ಪಕ್ಷ ಬಿಜೆಪಿಯ ಇವತ್ತಿನ ಪ್ರಮುಖ ರಾಷ್ಟ್ರೀಯ ನಾಯಕರೇ ಅಲ್ಲಿ ಯಾಕಿರ್ಲಿಲ್ಲ? ಆ 10-20 ಮಂದಿಗೆ ಅಲ್ಲೊಂದು ವ್ಯವಸ್ಥೆ ಕಲ್ಪಿಸೋದಿಕ್ಕೆ ಯಾವ ಸಮಸ್ಯೆ ಇತ್ತು ಇವರಿಗೆ? ಅವ್ರು ಅಲ್ಲಿಗೆ ಬಾರದ ಹಾಗೆ ಅವರಿಗೆ ಸೂಚನೆ ಏನಾದ್ರೂ ಹೋಗಿತ್ತಾ, ಅಥವಾ ಅವರಾಗಿಯೇ ಈ ಒಂದು ಕಾರ್ಯಕ್ರಮದಿಂದ ದೂರ ಉಳಿದಿದ್ರ? ಹೌದು ಅನ್ನೋದಾದ್ರೆ ಯಾಕೆ ಅಷ್ಟು ದೊಡ್ಡ ಪ್ರಮುಖ ಕಾರ್ಯಕ್ರಮದಿಂದ ಅವ್ರು ದೂರ ಉಳಿದ್ರು?